ಕುಂಭರಾಶಿಯವರಿಗೆ ಈಗಾಗಲೇ ಸಾಡೆ ಸಾತ್ ಎಂಬತಕ್ಕಂತಹದ್ದು ನಡೀತಾ ಇದೆ. ಅದರ ಮಧ್ಯದಲ್ಲಿ ಶನಿ ಬದಲಾವಣೆ ಆಗಿದೆ. ಶನಿ ಬದಲಾವಣೆ ಆಗಿರ್ತಕ್ಕಂತಹ ಈ ವಿಶೇಷವಾಗಿರ್ತಕ್ಕಂಥ ಸಂದರ್ಭಗಳಲ್ಲಿ ಇನ್ನಷ್ಟು ಜಪ ತಪ ಎಲ್ಲವೂ ಬೇಕಾಗಿದೆ. ಜಪಗಳು ಬೇಕು, ತಪಗಳು ಬೇಕು, ಪುಣ್ಯಕ್ಷೇತ್ರ ಬೇಕು, ತೀರ್ಥಕ್ಷೇತ್ರ ಬೇಕು. ಹಾಗೆ ನಿಮಗೆ ಯಾವುದು ಸರಿ ಅನ್ಸುತ್ತೋ ಅದ್ರ ಕಡೆ ಗಮನ ಕೊಡ್ಬೇಕು. ಆದ್ರೆ ಈಗ ಈ ಸಮಯದಲ್ಲಿ ನಾಲ್ಕಾರು ಜನ ನಾಲ್ಕಾರು ತರ ಮಾತಾಡ್ತಾರೆ. ಜೊತೆಗಿರ್ತಕ್ಕಂಥವ್ರು ಈ ಮಾರ್ಗ ಅಲ್ಲ, ಇನ್ನೊಂದು ಮಾರ್ಗಕ್ಕೆ ನಡೆಯೋಣ ಅಂತ ಹೇಳ್ತಾರೆ. ನಿಮ್ಮ ಮೇಲಧಿಕಾರಿಗಳು ನೀವು ಮಾಡಿರ್ತಕ್ಕಂಥ ಸಣ್ಣ ಪುಟ್ಟ ತಪ್ಪುಗಳನ್ನ ಎತ್ತಾಡ್ತಾ ಇರ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರೋ, ಮಕ್ಕಳು, ಅಣ್ಣಂದ್ರು, ಯಾರೋ ಒಬ್ರು ಒಟ್ಟಾರೆ ಅವರಿಂದ ಒಂದಷ್ಟು ಮಾನಸಿಕವಾದಂತಹ ಕಿರಿಕಿರಿ ಶುರುವಾಗುತ್ತೆ. ಪ್ರಸ್ತುತ ಇರ್ತಕ್ಕಂಥ ಗ್ರಹಗತಿಗಳಲ್ಲಾಗುವ ತೊಂದರೆಗಳು. ಆದ್ರೆ ಗುರು ಇರ್ತಕ್ಕಂಥದ್ದು ಇದೆಯಲ್ಲ, ಅಲ್ಲಿ ಲಾಭ. ಇನ್ನು ಶುಕ್ರ ನಿಮ್ಮ ಮುಖದ ವರ್ಚಸ್ಸು ತೇಜಸ್ಸನ್ನ ಮತ್ತಷ್ಟು ವೃದ್ಧಿಸ್ತಕ್ಕಂತಹದ್ದು. ಏನೇ ಆದ್ರೂ ಕಷ್ಟ ನೂರಿರ್ಲಿ, ಭಗವಂತ ನೀನೊಬ್ಬನ ಜೊತೆ ಇರಲಿ. ಹೀಗೆ ಈ ಮನಸ್ಸನ್ನ ಇಟ್ಕೊಂಡ್ರೆ ಎಂತಹ ಕಷ್ಟ ಆದ್ರೂ ಮಂಜಿನ ಗಡ್ಡೆ ತರ ಕರಗುತ್ತೆ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಪ್ರತಿನಿತ್ಯದ ನಿತ್ಯ ಅನುಷ್ಠಾನ, ಬೆಳಿಗ್ಗೆ ಎದ್ದ ತಕ್ಷಣ ದೇವ್ರಿಗೊಂದು ನಮಸ್ಕಾರ ಮಾಡ್ತಕ್ಕಂಥದ್ದು, ತನ್ನ ಕಾಯಕವನ್ನ ಸಾಧ್ಯವಾದಷ್ಟು ಧರ್ಮ ಮಾರ್ಗದಲ್ಲಿ ನಡೀತಕ್ಕಂಥದ್ದು ಅದೇ ವಿಶೇಷ. ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಖಂಡಿತ.